ಯಾವ ಸಮಯದಲ್ಲಿ ನಡೆದಿರೋಂಥ ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಅವಘಡ ನಡೆದಿದೆ. ಗೋಲ್ಡ್ ಸುರೇಶ್ ಅವರ ಸ್ಥಿತಿ ಈಗ ಗಂಭೀರವಾಗಿದೆ. ಆಸ್ಪತ್ರೆ ಐಸಿಯುನಲ್ಲಿ ಈಗ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಅವರ ಕೈಗೆ ಮುರಿದಿದೆ ಅಂತ ಕೂಡ ಹೇಳಲಾಗ್ತದೆ. ಏನು ಸುದ್ದಿ ಹಂಗಾರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ಗೋಲ್ಡ್ ಸುರೇಶ್ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇಲ್ಲಿ ಬಿಗ್ ಬಾಸ್ ಒಳಗೆ ತುಂಬ ಅತಿರೇಕವಾಗಿ ಗಲಾಟೆಗಳು ನಡೀತಾ ಇದೆ. ಆಗಲೇ 3 ದಿನಕ್ಕೆ 4 ದಿನಕ್ಕೆ ಹೊಡೆದಾಟ ಮಟ್ಟಿಗೆ ಬಂದಿದೆ. ಒಬ್ಬರ ಮೇಲೆ ಒಬ್ಬರು ಮೈ ಕೈ ಮುರ್ಕೊಳ್ಳೋ ಲೆವೆಲ್ಗೆ ಈಗ ಗಲಾಟೆಗೆ ಇದಾಗಿದೆ. ಇದೇ ಸಮಯದಲ್ಲಿ ಶಿಶಿರ್ ಸ್ಥಿತಿಯೂ ಗಂಭೀರವಾಗಿತ್ತು. ಸದ್ಯ ಆತನಿಗೆ ಬಿಗ್ ಬಾಸ್ನಲ್ಲಿ ಈಗ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ತ್ರಿವಿಕ್ರಮ್ ಕೂಡ ಸ್ಥಿತಿ ಗಂಭೀರವಾಗಿದೆ. ಆತನಿಗೂ ಕೂಡ ತಲೆ ಪೆಟ್ಟಾಗಿದೆ. ಇನ್ನೊಂದು ಕಡೆ ಗೋಲ್ಡ್ ಸುರೇಶ್ ಕೈ ಮುರಿತವಾಗಿದೆ ಅಂತ ಹೇಳಲಾಗಿದೆ. ಸರ್, ಇದೇ ಕಾರಣಕ್ಕೆ ಗೋಲ್ಡ್ ಸುರೇಶ್ ಅವರನ್ನು ಕೂಡ ಆಸ್ಪತ್ರೆ ಐಸಿಯುಗೆ ದಾಖಲಿಸಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ತ್ರಿವಿಕ್ರಮ್ಗೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರಂತೆ. ಗೋಲ್ಡ್ ಸುರೇಶ್ ಅವರು ವಾಪಸ್ ಬರ್ತಾರಾ ಇಲ್ವಾ ಅನ್ನೋದು ಈಗ ಅನುಮಾನ ಎದುರಾಗಿದೆ. ಯಾಕೆಂತಂದರೆ ಕೈಗೆ ತೀವ್ರವಾದ ಪೆಟ್ಟು ಬಿದ್ದಿದೆ ಅಂತಲೂ ಕೂಡ ಈಗ ಹೇಳಲಾಗಿದೆ. ಆಸ್ಪತ್ರೆಯ ವೈದ್ಯರ ಪ್ರಕಾರ ಇನ್ನೂ 2 ವಾರಗಳ ಕಾಲ ಅವರು ಬೆಡ್ ರೆಸ್ಟ್ನಲ್ಲಿ ಇರಲೇಬೇಕು ಅಂತಲೂ ಕೂಡ ಹೇಳ್ತಿದ್ದಾರೆ. ಇದರಿಂದ ಗೋಲ್ಡ್ ಸುರೇಶ್ ಅವರು ಈ ವಾರ ಹೊರಗೆ ಬರ್ತಾರೆ ಅಂತ ಕೂಡ ಹೇಳಲಾಗಿದ್ರು. ಇನ್ನು ಕೆಲವರು ಲಾಯರ್ ಜಗದೀಶ್ ಅವರು ಹೊರಗೆ ಬರ್ತಾರೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಯಾವ ಪಟ್ಟಿಗೆ ತಿರುವು ಪಡೆದುಕೊಳ್ಳದೆ ಏನಾಗುತ್ತೆ ಎಂಬುದು ಈಗ ಕಾದು ನೋಡಬೇಕಾಗಿದೆ. ನಿಜಕ್ಕೂ ಮೊದಲನೇ ವಾರದಲ್ಲಿ ಈ ಮಟ್ಟಿಗೆ ಇವರು ಜಗಳ ಆಡ್ತಿರೋದು ನೋಡಿದ್ರೆ ಹಳೆಯ ಸೀಸನ್ಗಳನ್ನು ಚೆನ್ನಾಗಿ ನೋಡಿಕೊಂಡು ತಲೆಯಲ್ಲಿ ತುಂಬ್ಕೊಂಬಂದಿರೋ ಹಂಗೆ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು.